Hi friends, welcome back to our channel. ಇವತ್ತಿನ ರೆಸಿಪಿ ಬಿಡದಿ ತಟ್ಟೆ ಇಡ್ಲಿ. ರೇಷನ್ ಅಕ್ಕಿಯಿಂದ ಈ ಟಿಪ್ಸನ್ನು ಬಳಸಿ ಮಾಡಿದರೆ ಮಲ್ಲಿಗೆಯಂತಹ ಕಲರು ಹಾಗೆಯೇ ಹತ್ತಿಯಂತೆ ಮೃದುವಾಗಿ ಇಡ್ಲಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ನೋಡಿ, ಇಡ್ಲಿ ಜೊತೆ ಅಂತೂ ಕೆಂಪು ಚಟ್ನಿಯಲ್ಲಿ ತಿಂದರೆ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗಂತೂ ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು. ಇಡ್ಲಿ ತುಂಬ ಚೆನ್ನಾಗಾಗುತ್ತೆ, ನೀವು ಒಂದು ಸಾರಿ ಟ್ರೈ ಮಾಡಿ. ಸೊ ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ನೋಡಿ, ರೇಷನ್ ಅಕ್ಕಿಯನ್ನು ನಾನು ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಅಂದರೆ ನೀವು ಊಟಕ್ಕೆ ಬಳಸೋವಂಥ ಯಾವುದಾದ್ರೂ ಆಗಿ ಅಕ್ಕಿ ತೊಗೊಬೋದು. ಸೊ ಈಗ ರೇಷನ್ ಅಕ್ಕಿಯನ್ನು 2 ಕಪ್ ನನ್ನ ಅಕ್ಕಿಯನ್ನು ನಾನು ತೊಗೊತಾ ಇದ್ದೀನಿ. ನೀವು ಯಾವುದೇ ಕಪ್ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಒಂದೇ ಅಳತೆಯಲ್ಲಿ ಹಾಕ್ಕೊಳ್ಳಿ. ನೋಡಿ, ರೇಷನ್ ಅಕ್ಕಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಒಂದು 4-5 ಬಾರಿ ಚೆನ್ನಾಗಿ ತೊಳೆದ್ಕೊಂಡ್ರೆ ಸೊ ನಮಗೆ ಮಲ್ಲಿಗೆ ಥರ ಕಲರ್ ಬರುತ್ತೆ, ಹಾಗೆ ಸಾಫ್ಟಾಗೂ ಬರುತ್ತೆ ಇಡ್ಲಿ ಮೃದುವಾಗಿ. ನೋಡಿ, ಈ ರೀತಿ ಚೆನ್ನಾಗಿ ಒಂದು 4-5 ಬಾರಿ ಇಸ್ಕಿ ತೊಳೆದ್ರೆ ಕಲರ್ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ ಇಡ್ಲಿ ಮಾತ್ರ. ಸೊ ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಮೊದಲೇ ಹೇಳ್ದ ಹಾಗೆ 4-5 ಸಾರಿ ತೊಳೆದ್ಕೊಂಡಿದ್ದೀನಿ ರೇಷನ್ ಅಕ್ಕಿಯನ್ನು. ಹಾಗೆಯೇ ಒಂದು 3/4 ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ. ನೋಡಿ, ಈ ರೀತಿ ಚೆನ್ನಾಗಿ ಅಕ್ಕಿ ತೊಳೆದ್ಕೊಂಡ ನಂತರ ಆ ಅಕ್ಕಿ ಮುಳುಗೋಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟು ತಿಳಿ ನೀರು ಬರಬೇಕು. ಸೊ ಈಗ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಸುಮಾರು ಮಾಮೂಲಿ ನಾವು ಇಡ್ಲಿ ದೋಸೆಗೆ ನೆನೆಸ್ತೀರಲ್ವ ಅಷ್ಟು ಒಂದು 5 ಅವರ್ ನೆನೆಸ್ಕೊಳ್ಳೋಣ. ಹಾಗೆಯೇ ಇನ್ನು 2 ಅವರಲ್ಲಿ ರುಬ್ಬುತ್ತೀವಿ ಅನ್ನೋ ಟೈಮಲ್ಲಿ ಮಾತ್ರ ಇದನ್ನು ನೆನೆಸ್ಕೋಬೇಕಾಗುತ್ತೆ. ಕಡಲೆಪುರಿ ನೋಡಿ, ಕಡಲೆಪುರಿ 2 ಕಪ್ ಕಡಲೆಪುರಿ ತೊಗೊಂಡಿದ್ದೀನಿ. 2 ಕಪ್ಪು ನಾನು ರೇಷನ್ ಅಕ್ಕಿ ಜೊತೆಗೆ 2 ಕಪ್ಪು ಕಡಲೆಪುರಿಯನ್ನು ತೊಳೆದ್ಕೊಂಡು ತಗೊಂಡು ನೋಡಿ ಈ ರೀತಿ ಆ ಕಡಲೆಪುರಿಯನ್ನು ಸಹ 3-4 ಬಾರಿ ಚೆನ್ನಾಗಿ ತೊಳೆದ್ಕೊಳ್ಬೇಕು. ನಾವು ಹಾಕುವಂತಹ ಪ್ರತಿಯೊಂದು ವಸ್ತುನೂ ಚೆನ್ನಾಗಿ ತೊಳೆದ್ಕೊಂಡ್ರೇ ನಮಗೆ ಇಡ್ಲಿ ಮಲ್ಲಿಗೆ ಥರ ಕಲರ್ ಬರೋದು. ನೋಡಿ, ಈ ರೀತಿ ಚೆನ್ನಾಗಿ ತೊಳೆದ್ಕೊಳ್ಳಿ. ನೋಡಿದ್ರಲ್ವ ಆ ಕಡಲೆಪುರಿಯಲ್ಲಿ ಎಷ್ಟು ಕಲರ್ ನೀರು ಬಿಟ್ಟಿದೆ ನೋಡಿ ನೀವೇ. ಈಗ ಉದ್ದಿನ ಬೇಳೆ, ನಾನು ಈಗ ಉದ್ದಿನ ಕಾಳನ್ನು ತೊಗೊತಾ ಇದ್ದೀನಿ. ಉದ್ದಿನ ಬೇಳೆ ಆದರೂ ಹಾಕ್ಕೊಳ್ಳಿ, ಒಂದು 3/4 ಕಪ್ಪಾಗಷ್ಟು ಉದ್ದಿನ ಕಾಳು ತೊಗೊಂಡು ಅದನ್ನು ಸಹ ಚೆನ್ನಾಗಿ 4-5 ಬಾರಿ ತೊಳೆದ್ಕೊಳ್ಳೋಣ. ಈ ನಾವು ಇಡ್ಲಿಗೆ ನೆನೆಸ್ಬೇಕಾದ್ರೆ ಈ ಪ್ರೊಸೀಜರನ್ನು ಫಾಲೋ ಮಾಡಿದ್ರೆ ಮಾತ್ರ ನಮಗೆ ಇಡ್ಲಿ ಚೆನ್ನಾಗಿ ಬರೋದು. ಒಂದು ಸಮಾಧಾನದಿಂದ ಒಂದು 5 ನಿಮಿಷ ಚೆನ್ನಾಗಿ ತೊಳೆದ್ಕೊಂಡ್ರೆ ಸೊ ಇಡ್ಲಿ ಚೆನ್ನಾಗಿ ಕಲರ್ ಬರುತ್ತೆ. ಈಗ ನೋಡಿ, ಉದ್ದಿನ ಬೇಳೆನೂ ಸಹ ಚೆನ್ನಾಗಿ ತೊಳೆದಿದ ನಂತರ ಆ ಕಡಲೆಪುರಿ ಮತ್ತು ಉದ್ದಿನ ಕಾಳು ಇವೆರಡನ್ನು ಸಹ ಮುಳುಗುವಷ್ಟು ನೀರನ್ನು ಹಾಕ್ಬಿಟ್ಟು 2 ಅವರ್ ನೆನೆಸಿಡೋಣ ಸಾಕು.
ಈಗ ನೋಡಿ, ಸಬ್ಬಕ್ಕಿ ನಾನು ಸಣ್ಣ ಸಬ್ಬಕ್ಕಿ 1 ಟೀ ಸ್ಪೂನ್ ಆಗೋಷ್ಟು ಸಬ್ಬಕ್ಕಿ ಅದನ್ನು ಸಹ ನೆನೆಸಿಡ್ತಾ ಇದ್ದೀನಿ. ಸೊ ಸಬ್ಬಕ್ಕಿಯನ್ನು ಸಹ ನೆನೆಸಿಡಿ ಆ ಕಡಲೆಪುರಿ ಜೊತೆಯಲ್ಲೇ. ದಪ್ಪ ಸಬ್ಬಕ್ಕಿ ಆದರೂ ಪರವಾಗಿಲ್ಲ, ನಾನು ಸಣ್ಣ ಸಬ್ಬಕ್ಕಿ ಇತ್ತು ಅದನ್ನು ಸೇರಿಸ್ಕೊಂಡಿದ್ದೀನಿ. ಈಗ 2 ಅವರ್ ಆದಮೇಲೆ ಚೆನ್ನಾಗಿ ನೆಂದಿದೆ ಸಬ್ಬಕ್ಕಿ ಮತ್ತು ಕಡಲೆಪುರಿ, ಉದ್ದಿನಬೇಳೆ. ನೋಡಿ, ಅಕ್ಕಿ ಮೊದಲೇ 5 ಅವರ್ ನೆನೆಸಿಟ್ಟಿದ್ನಲ್ವ, ಇದೆಲ್ಲದನ್ನು ಈಗ ರುಬ್ಕೊಳ್ಳೋಣ ಚೆನ್ನಾಗಿ. ಸಂಜೆ ನಾನು ಒಂದು 8 ಗಂಟೆ ಹಂಗೆ ರುಬ್ಕೊಳ್ತಾ ಇದ್ದೀನಿ. ಸೊ ಈಗ ಆ ನೀರೆಲ್ಲ ಸೋರಿಸ್ಕೊಬೇಕಾಗುತ್ತೆ ಚೆನ್ನಾಗಿ. ಅಕ್ಕಿಯಲ್ಲಿ ಮತ್ತು ಕಡಲೆಪುರಿ ಉದ್ದಿನಬೇಳೆಯಲ್ಲಿರುವಂತಹ ನೀರನ್ನು ಸೋರಾಕಿ ಅದನ್ನು ಚೆಲ್ಲಿಕ್ಕೆ ಹೋಗಬೇಡಿ, ರುಬ್ಬೋದಕ್ಕೆ ನಾವು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಇಡ್ಲಿ. ಸೊ ಯಾವಾಗಲೂ ಅಷ್ಟೇ ನಾವು ಚೆಲ್ಬಿಡ್ತೀವಿ, ಅದನ್ನು ಚೆಲ್ಲಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಅಕ್ಕಿ ಇದನ್ನೆಲ್ಲ ಚೆನ್ನಾಗಿ ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ತೊಳೆದ್ಕೊಂಡಿದ್ರೆ ಆ ನೀರನ್ನು ಸಹ ಕ್ಲಿಯರಾಗಿರುತ್ತೆ. ಅದನ್ನೇ ನಾವು ಸೇರಿಸ್ಕೊಂಡ್ರು ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಇಡ್ಲಿ ದೋಸೆ. ಈಗ ಸ್ವಲ್ಪನೇ ಸ್ವಲ್ಪ ನೀರನ್ನು, ಅಷ್ಟು ನೀರಾಗಿ ರುಬ್ಕೊಳ್ಬೇಡಿ, ಒಂದು ಮೀಡಿಯಮ್ಮಾಗಿ ಗಟ್ಟಿಯಾಗಿ ರುಬ್ಕೊಳ್ಳಿ. ನೋಡಿ, ಇಡ್ಲಿಗೆ ಈ ರೀತಿ ಆದಷ್ಟು ನುಣ್ಣಗೆ ರುಬ್ಕೋಬೇಕು. ತಟ್ಟೆ ಇಡ್ಲಿಗೆ ಮಾತ್ರ ಚೆನ್ನಾಗಿ ನುಣ್ಣಗಿದ್ರೆ ಸಾಫ್ಟಾಗಿ ಬರುತ್ತೆ ಇಡ್ಲಿ. ಇಷ್ಟು ನಾನು ಹೇಳಿರೋ ಅಷ್ಟು ಟಿಪ್ಸನ್ನು ನೀವು ಫಾಲೋ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ನಾನು ಯಾವ ರೀತಿ ಮಾಡಿದ್ದೀನಿ ಇಡ್ಲಿ ಅದೇ ರೀತಿ ಬರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಉದ್ದಿನಬೇಳೆ, ಅಕ್ಕಿ, ಕಡಲೆಪುರಿ ಎಲ್ಲ ಮಿಕ್ಸ್ ಮಾಡಿ ರುಬ್ಕೊಂಬಿಟ್ರೆ ಹಿಟ್ಟನ್ನು ಸಹ ಈಕ್ವಲ್ಲಾಗಿ ಬರುತ್ತೆ. ನೋಡಿ, ಎಲ್ಲ ರುಬ್ಬಿದ ನಂತರ ಸೇಮ್ ಅದೇ ಪ್ರೊಸೀಜರಲ್ಲೇ ರುಬ್ಕೊಳ್ಳಿ. ಕೈಯಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇಡ್ಲಿಗೆ ಮಾತ್ರ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ನೊರೆ ನೊರೆ ಥರ ಬರುತ್ತೆ, ಗೂಡು ಗೂಡಾಗಿ ಆವಾಗ ಚೆನ್ನಾಗಿ ಬರುತ್ತೆ ಇಡ್ಲಿ. ಈಗ ಈ ರೀತಿ ಮಿಕ್ಸ್ ಮಾಡಿ ಉಪ್ಪನ್ನು ಸೇರಿಸೋದು ಬೇಡ, ಬರೀ ಇಡ್ಲಿ ಹಿಟ್ಟನ್ನೇ ಮಿಕ್ಸ್ ಮಾಡಿ. ಈಗ ಚಳಿಗಾಲ ಆಗಿರೋದ್ರಿಂದ ಒಂದು ಕುಕ್ಕರಲ್ಲಿ ಇಟ್ಬಿಟ್ಟು ಲಿಡ್ ಮುಚ್ಚಿ ಬಿಟ್ಬಿಡೋಣ. ಚೆನ್ನಾಗಿ ಇಡ್ಲಿ ಉಬ್ಬಿ ಬರುತ್ತೆ. ಈ ಚಳಿಗಾಲದಲ್ಲಿ ಸ್ವಲ್ಪ ಫರ್ಮೆಂಟೇಷನ್ ಆಗೋದು ಕಮ್ಮಿನೇ ಇಡ್ಲಿ ಹಿಟ್ಟು. ಸೊ ಅದರಿಂದ ಈ ರೀತಿ ಮಾಡಿಬಿಟ್ಟು ಒಂದು ಬೆಚ್ಚಗಿರೋ ಅಂತಹ ಜಾಗದಲ್ಲಿ ಇಟ್ಬಿಡೋಣ. ನೋಡಿ, ಬೆಳಗ್ಗೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿದೆ. ನಮಗೆ ಇಡ್ಲಿ ಹಿಟ್ಟು ಉಬ್ಬಿದ್ರೇ ಚೆನ್ನಾಗಿ ಇಡ್ಲಿ ಅನ್ನೋದು ನಮಗೆ ಸಾಫ್ಟಾಗಿ ಬರೋದು. ನೋಡಿದ್ರಲ್ವ, ಈ ರೀತಿ ಗೂಡು ಗೂಡಾಗಿ ಬರಬೇಕಾದ್ರೆ ನೋಡಿ ಈ ರೀತಿ ನೊರೆ ಬಂದಿರಬೇಕು. ಬಬಲ್ಸ್ ಬಬಲ್ಸ್ ಇದ್ರೇ ಇಡ್ಲಿ ಹಿಟ್ಟಲ್ಲಿ ಚೆನ್ನಾಗಿ ಬರೋದು. ನಾನು ಯಾವುದೇ ರೀತಿ ಉಪ್ಪನ್ನು ಸಹ ಸೋಡನ್ನು ಸಹ ಬಳಸಲೇ ಇಲ್ಲ, ಬರೀ ಇಡ್ಲಿ ಹಿಟ್ಟನ್ನು ಮಾತ್ರ ಮಿಕ್ಸ್ ಮಾಡಿ ಇಟ್ಟಿದೆ. ನೋಡಿದ್ರಲ್ವ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಡೈರೆಕ್ಟಾಗಿ ಪೂರ್ತಿ ಹಿಟ್ಟಿಗೆ ಬಳಸೋರಾದರೆ ಉಪ್ಪನ್ನು ಸೇರಿಸ್ಕೊಳ್ಳಿ, ಇಲ್ಲ ನಿಮಗೆ ಸ್ವಲ್ಪ ಜಾಸ್ತಿ ಇದೆ ಅಂದರೆ ನೀವು ಡಿವೈಡ್ ಮಾಡಿಕೊಂಡು ಫ್ರಿಜ್ಜಲ್ಲೂ ಸಹ ಇಟ್ಕೋಬೋದು ಹಿಟ್ಟನ್ನು. ಈಗ ಮಿಕ್ಸ್ ಮಾಡಿರೋಂತಹ ಹಿಟ್ಟನ್ನು ನೋಡಿ, ಎಲ್ಲ ಮಿಕ್ಸ್ ಮಾಡಿ ಹಾಗೆ ಇಟ್ಕೊಂಡು ಈಗ ನೋಡಿ, ನಾವು ತಟ್ಟೆ ಇಡ್ಲಿ ಮಾಡಬೇಕಾದ್ರೆ ಈ ರೀತಿ ಬಾಳೆ ಎಲೆಯನ್ನು ಕಟ್ ಮಾಡಿ ಹಾಕ್ಕೊಂಡ್ರೆ ಆ ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಆರೋಗ್ಯವಾಗಿರುತ್ತೆ ಅಂತಲೂ ಹೇಳ್ಬೋದು. ಹಾಗೆಯೇ ಡಿಮೋಲ್ಡ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ನೀವು ಒಂದ್ಸಾರಿ ಈ ರೀತಿ ಟ್ರೈ ಮಾಡಿ ನೋಡಿ. ಈ ರೀತಿ ಬಾಳೆ ಎಲೆಯನ್ನು ಹಾಕ್ಕೊಂಡು ಬ್ರಷಿಂದ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಎಣ್ಣೆ, ತುಪ್ಪ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ಇಡ್ಲಿ ಹಿಟ್ಟು ಹಾಕೋದ್ರಾದರೆ ಒಂದು ಕಾಲು ಸೌಟ್ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಇನ್ನು ಜಾಸ್ತಿ ಹಾಕ್ಬಿಟ್ರೆ ಇಡ್ಲಿ ದಪ್ಪ ಬಂದ್ಬಿಡುತ್ತೆ, ಒಂಥರ ಮಂದ ಅನಿಸ್ಬಿಡುತ್ತೆ ತಿನ್ನೋದಕ್ಕೆ. ಸ್ವಲ್ಪ ತೆಳುವಾಗಿ ನಮ್ಗೆ ಮೀಡಿಯಮ್ಮಾಗಿ ಬೇಕಂದರೆ 1.5 ಸೌಟ್ ಹಾಕ್ಕೊಂಡು ಈ ರೀತಿ ಹಿಟ್ಟು ಹಾಕಿದ ತಕ್ಷಣವೇ ಪ್ಲೇಟನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ಆವಾಗ ಕರೆಕ್ಟಾಗಿ ಈಕ್ವಲ್ಲಾಗಿ ಹಿಟ್ಟು ಅನ್ನೋದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಶೇಕ್ ಮಾಡ್ಕೊಳ್ಳಿ. ಈಗ ಫಿಲ್ ಮಾಡಿರೋಂತಹ ಇಡ್ಲಿ ಪ್ಲೇಟ್ಗಳನ್ನು ಸ್ಟ್ಯಾಂಡ್ಗೆ ನಾನು ಜೋಡಿಸ್ತಾ ಇದ್ದೀನಿ. ನಮ್ಮ ಸ್ಟ್ಯಾಂಡಲ್ಲಿ ಸುಮಾರು 6 ಇಡ್ಲಿಯನ್ನು ಒನ್ ಟೈಮ್ಗೆ ಬೇಯುತ್ತೆ. ಸೊ 6 ಇಡ್ಲಿ ಪ್ಲೇಟನ್ನು ಇಟ್ಟು ನಾನು ಈಗ ಇಡ್ಲಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ಟ್ಯಾಂಡನ್ನು ಕರೆಕ್ಟಾಗಿ ಹಾಕಿ ಆನಂತರ ಮೊದಲೇ ಇಡ್ಲಿ ಕುಕ್ಕರ್ಗೆ ನೀರನ್ನು ಇಟ್ಬಿಟ್ಟು ಈ ರೀತಿ ಬಿಸಿ ಇರಬೇಕು. ಆ ಟೈಮಲ್ಲಿ ನಾವು ಫಿಲ್ ಮಾಡಿರೋಂತಹ ಇಡ್ಲಿ ಪ್ಲೇಟ್ಗಳನ್ನು ಇಟ್ಬಿಟ್ಟು ಲಿಡ್ ಮುಚ್ಚಿ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇಡ್ಲಿಯನ್ನು, ಸ್ಟೌವನ್ನು ಹೈ ಫ್ಲೇಮಲ್ಲಿ ಇಟ್ಟು. ನೋಡಿ, ಈಗ 10 ನಿಮಿಷದ ನಂತರ ತಕ್ಷಣವೇ ನಾನು ಓಪನ್ ಮಾಡ್ತಾಯಿದ್ದೀನಿ. ನೀವು 2 ನಿಮಿಷ ಬಿಟ್ಟು ಓಪನ್ ಮಾಡಿದ್ರೂ ಪರವಾಗಿಲ್ಲ. ನೋಡಿ, ಇಡ್ಲಿ ಈ ರೀತಿ ತ್ಯಾವದ ಕೈಯಲ್ಲಿ ಮುಟ್ಟಿದ್ರೆ ಅದು ಒಳಗಡೆ ಚೆನ್ನಾಗಿ ಬೆಂದಿರಬೇಕು. ಒಳಗಡೆ ಹೋದರೆ ಬೆರಳು ಇನ್ನೊಂದು 2 ನಿಮಿಷ ಬೇಯಿಸ್ಕೊಳ್ಳಿ. ಇದು ಪರ್ಫೆಕ್ಟ್. ಈಗ ಇದು ಇಡ್ಲಿ ಪರ್ಫೆಕ್ಟಾಗಿ ಬೆಂದಿದೆ ನೋಡಿ. ಈ ರೀತಿ ಬೇಯಿಸ್ಕೊಳ್ಳಿ. ಸ್ವಲ್ಪ ತಣ್ಣೀರನ್ನು ಈ ರೀತಿ ಇಡ್ಲಿ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಬೇಗ ಅದು ಡಿಮೋಲ್ಡ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಇಡ್ಲಿ ಕಿತ್ತೋಗೋದಿಲ್ಲ. ನೀವು ಇಡ್ಲಿ ತೆಗ್ದಿದ ತಕ್ಷಣವೇ ಪ್ಲೇಟನ್ನು ನೀವು ದಿಢೀರ್ನ ಹಾಗೆಯೇ ಡಿಮೋಲ್ಡ್ ಮಾಡಲಿಕ್ಕೆ ಹೋಗಬೇಡಿ. ಒಂದು 2 ಸೆಕೆಂಡ್ ಬಿಟ್ಟು ತಣ್ಣೀರಿಂದ ಸ್ಪ್ರೆಡ್ ಮಾಡಿ ಚಾಕುಯಿಂದ ನೋಡಿ ಈ ರೀತಿ ನೀವು ಕ್ಲೀನಾಗಿ ನಿಧಾನಕ್ಕೆ ಬಿಡಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ, ಈಗ ಇಡ್ಲಿಯನ್ನು ಡಿಮೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಬಾಳೆ ಎಲೆಯಿಂದ ಎಷ್ಟು ಚೆನ್ನಾಗಿ ಬೆಂದಿದೆ ಇಡ್ಲಿ, ತುಂಬ ಚೆನ್ನಾಗಾಗುತ್ತೆ. ಆ ಕಲರ್ ಅನ್ನೋದು ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿಗೆ.
ನೋಡ್ತಾ ಇದ್ದೀರಲ್ವಾ, ಬಾಳೆ ಎಲೆಯೂ ಸಹ ಚೆನ್ನಾಗಿ ಬೆಂದು ಜೊತೆಯಲ್ಲಿ ಏನಿದೆ ಅದು ಬಾಳೆ ಎಲೆಯಲ್ಲಿರೋ ಸಾರ ಎಲ್ಲ ಇಡ್ಲಿ ಜೊತೆ ಬಿಡುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಮತ್ತು ಪ್ಲೇಟ್ ತೊಳೆಯುವಂತಹ ರಿಸ್ಕು ಇರಲ್ಲ, ಡಿಮೋಲ್ಡ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಇಡ್ಲಿಯನ್ನು ಬರೀ ಪ್ಲೇಟಲ್ಲೇ ಹಾಗೆ ಡಿಮೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ, ಬಾಳೆ ಎಲೆ ಹಾಕಲಿಲ್ಲ ಇದಕ್ಕೆ. ನೋಡಿ, ಆ ಪ್ಲೇಟ್ಗೂ ಸಹ ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಚೆನ್ನಾಗಿ ಡಿಮೋಲ್ಡಾಗಿ ಬಂತು. ನೋಡಿ ಈ ರೀತಿ ಇಡ್ಲಿ ತುಂಬ ಚೆನ್ನಾಗಾಗಿದೆ. ಮೀಡಿಯಮ್ ಸೈಜ್ ಈ ರೀತಿ ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿರೋ ಅಂತಹ ಹಿಟ್ಟು ಮೆಜರ್ಮೆಂಟೇ ನೀವು ಹಾಕ್ಕೊಳ್ಳಿ. 1.5 ಸೌಟಾಗಷ್ಟು ಹಾಕ್ಕೊಂಡ್ರೆ ಕರೆಕ್ಟಾಗಿ ಇಡ್ಲಿ ತೆಳ್ಳನೂ ಅಲ್ಲ ಗಟ್ಟಿನೂ ಅಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿರುತ್ತೆ. ಸೊ ಹಾಗೆಯೇ ಈ ಇಡ್ಲಿ ಜೊತೆ ಕೆಂಪು ಚಟ್ನಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಒಂದು ಸಾರಿ ನೀವು ಈ ಕೆಂಪು ಚಟ್ನಿಯನ್ನು ನೆಕ್ಸ್ಟು ವಿಡಿಯೋದಲ್ಲಿ ರೆಸಿಪಿ ನಿಮಗೆ ಅಪ್ಲೋಡ್ ಮಾಡ್ತೀನಿ, ನೋಡಿ ದಯವಿಟ್ಟು. ತುಂಬ ಚೆನ್ನಾಗಾಗುತ್ತೆ ಇಡ್ಲಿ ಜೊತೆ ಅಂತೂ. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.